ಬಹಳ ಚೆನ್ನಾಗಿತ್ತು ಇವತ್ತು ಇಲ್ಲಿ ಬಂದಿದ್ದು. ನಮ್ಮ ದಾವಣಗೆರೆ ಮಹಾನಗರ ಪಾಲಿಕೆಗೆ, ಚಮನ್ ಸಾಬ್ ಅವ್ರಿಗೆ, ಎಸ್ ಎಸ್ ಮಲ್ಲಿಕಾರ್ಜುನ್ ಸರ್ಗೆ, ನಮ್ಮ ಆಂಜನೇಯ ಸರ್ ಮತ್ತು ಎಲ್ಲಿರೋ ಎಲ್ಲ ಹಿರಿಯರಿಗೂ ಒಂದು thank you ಇಲ್ಲಿಗೆ ನನ್ನನ್ನು ಕರೆದಿದ್ದಕ್ಕೆ. ಆ್ಯಂಡ್ ವೇದಿಕೆ ಮೇಲೆ ತುಂಬ ಒಳ್ಳೊಳ್ಳೆ ಮುತ್ಸದ್ದಿಗಳನ್ನ ಇವತ್ತು ಭೇಟಿ ಮಾಡಿ ಆಶೀರ್ವಾದ ತಗೊಂಡಿದ್ದು ಬಹಳ ಖುಷಿ ಆಯಿತು. ಜೊತೆಗೆ ವೇದಿಕೆ ಮೇಲೆ ಯೂಶ್ವಲಿ ಬರೀ ನಾಯಕರುಗಳಷ್ಟೇ ಇರ್ತಾರೆ, ಇವತ್ತು ತುಂಬ ಜನ ಇಲ್ಲಿ ನಾಯಕಿಯರನ್ನ ನೋಡಿ ಬಹಳ ಖುಷಿ ಆಯಿತು. ಅಷ್ಟೇ ಈಕ್ವಲ್ ಆಗಿ ಮಹಿಳೆಯರ ಒಂದು ರೆಪ್ರೆಸೆಂಟೇಷನ್ ಕೂಡ ಇತ್ತು, ಅದು ಬಹಳ ಖುಷಿ. ಸೊ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮಗೆ ದಾವಣಗೆರೆ ಬಗ್ಗೆ ಒಂದು ವಿಶೇಷವಾದ ಪ್ರೀತಿ ಏನಂದ್ರೆ, ಸಿನಿಮಾ, ಸಾಹಿತ್ಯ, ನಾಟಕ ಎಲ್ಲವನ್ನು ಸಖತ್ತಾಗಿ ಸಂಭ್ರಮಿಸ್ತೀರ ನೀವು, ಅದೊಂದು ಬಹಳ ಖುಷಿ. ಪಿಕ್ಚರ್ಗಳು ರಿಲೀಸ್ ಆದಾಗ ಫಸ್ಟು ದಾವಣಗೆರೆ ಕಲೆಕ್ಷನ್ ಹೆಂಗಿದೆ ನೋಡ್ರಪ್ಪ ಅಂತ, ದಾವಣಗೆರೆ ಕಲೆಕ್ಷನ್ ಚೆನ್ನಾಗಿದೆ ಅಂದ್ರೆ ಪಿಕ್ಚರ್ ಸೂಪರ್ ಹಿಟ್ಟು ಅಂತ. ನಮ್ಮ ಹೆಡ್ ಬುಷ್ ಸಿನಿಮಾ ಅದಕ್ಕೆ ಪ್ರೀ ರಿಲೀಸ್ ಇವೆಂಟು ಕೂಡ ದಾವಣಗೆರೆಯಲ್ಲೇ ಮಾಡಬೇಕು ಅಂತ ಮಾಡಿದ್ದೆ ನಾನು. ತುಂಬ ಚೆನ್ನಾಗಾಯ್ತು ಇಲ್ಲಿ, thank you ನಿಮಗೆ. ಕೋಟಿ ಸಿನಿಮಾ ಕೂಡ ನಮ್ಮ ದಾವಣಗೆರೆ, ನಮ್ಮ ಪೃಥ್ವಿ ಶಾಮನೂರ್ ಕೂಡ ಇಲ್ಲಿ ಅವನ ನೆಕ್ಸ್ಟ್ ಸೂಪರ್ ಸ್ಟಾರ್ ದಾವಣಗೆರೆಯಿಂದ. ಕನ್ನಡದ ಎಲ್ಲ ಕಲಾವಿದರ ಮೇಲೂ ನಿಮ್ಮ ಪ್ರೀತಿ ಹಿಂಗೆ ಇರಬೇಕು. ಕನ್ನಡ ರಾಜ್ಯೋತ್ಸವ ಒಂದು ದಿನದ ಸಂಭ್ರಮ ಆಗಬಾರದು, ಯಾವಾಗ್ಲೂ ನಿರಂತರವಾದ ಸಂಭ್ರಮ ಆಗಬೇಕದು. ಇಲ್ಲಿ ತುಂಬಾ ಚೆನ್ನಾಗಿ ನಮ್ಮ ಕವಿಗಳು ತುಂಬಾ ಚೆನ್ನಾಗಿ ಎಲ್ಲದನ್ನು ಹೇಳೋರು. 12ನೇ ಶತಮಾನದಲ್ಲಾಗಿದ್ದ ಸಾಮಾಜಿಕ ಕ್ರಾಂತಿ ಜೊತೆಗೆ ಕನ್ನಡ ಕ್ರಾಂತಿ ಎಲ್ಲದರ ಬಗ್ಗೆನೂ ಸಾಮಾನ್ಯ ಜನರಿಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ವಚನಗಳನ್ನ ಅವರ ಭಾಷೆಗೆ ತಂದು ಅದರಲ್ಲಿ ಎಷ್ಟು ಒಳ್ಳೆ ವಿಷಯಗಳನ್ನ ಹೇಳಿ ಸಿಂಪಲ್ ಆಗಿ ಅದನ್ನ ರೀಚ್ ಮಾಡಿಸಿ, ಇವತ್ತಿಗೂ ಅದನ್ನೆಲ್ಲ ನೀವು ಸುಮ್ಮನೆ ಕೇಳಿದ್ರೆ ಓದಿದ್ರೆ ಎಲ್ಲ ಎಷ್ಟು ಚೆನ್ನಾಗಿ ಆಸ್ವಾದಿಸ್ಬೋದು, ಎಷ್ಟು ಒಳ್ಳೊಳ್ಳೆ ವಿಷಯಗಳಿದೆ. ಅದನ್ನೆಲ್ಲ ನಿರಂತರವಾಗಿ ನಾವು ಸೆಲೆಬ್ರೇಟ್ ಮಾಡಬೇಕು. ಕವಿರಾಜ ಮಾರ್ಗದಲ್ಲಿ ಹೇಳ್ತಾರೆ, ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳಂತ ಕನ್ನಡಿಗರ ಬಗ್ಗೆ. ಸೊ ಕಾವ್ಯನ ನೀವು ಬರೆಯೋದು ಮನ್ಸು ಮಾಡಿದ್ರೆ ಎಲ್ಲರೂ ಬರೀಬೋದು, ಖಂಡಿತ ಬರೀಬೋದು. ಬರೆಯೋಕ್ಕಾಗ್ಲಿಲ್ಲ ಅಂದ್ರೂ ಖಂಡಿತ ಒಳ್ಳೊಳ್ಳೆ ಸಾಲುಗಳು ಬಂದಾಗ ಒಳ್ಳೊಳ್ಳೆ ಕವಿತೆಗಳನ್ನ ನೀವು ಆಸ್ವಾದಿಸ್ಬೋದು. ಅದನ್ನ ಮಾಡಿ ಮೋಸ್ಟ್ಲಿ ಸ್ಕೂಲ್ ಮುಗಿದ ಮೇಲೆ ತುಂಬ ಕಮ್ಮಿ ಜನ ಅನ್ಸುತ್ತೆ ಸಾಹಿತ್ಯನ ಓದೋದು ಎಲ್ಲ. ಒಂದು ಭಾಷೆ ಬೆಳವಣಿಗೆಯಲ್ಲಿ ಸಿನಿಮಾ, ಸಾಹಿತ್ಯ, ನಾಟಕ ಎಲ್ಲವೂ ತುಂಬ ಒಂದು ಸ್ಟ್ರಾಂಗ್ ರೋಲ್ನ ಪ್ಲೇ ಮಾಡ್ತವೆ. ಹಂಗಾಗಿ ಅವುಗಳ ಸೆಲೆಬ್ರೇಷನ್ ಯಾವಾಗಲೂ ತುಂಬ ಇಂಪಾರ್ಟೆಂಟ್. ಅದು ನಿರಂತರವಾಗಿ ಇಲ್ಲ ಆಗುತ್ತೆ, ನಿರಂತರವಾಗಿ ಆಗಲಿ ಅಂಥೇಳಿ ನಿಮ್ಮಲ್ಲಿ ಕೇಳ್ಕೊತೀನಿ. ಡೈಲಾಗ್ ಬೆಳ್ಸಿದಲ್ಲ, ಬೆಳೆದಿದ್ದು, ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಬೇಳೆ ಬೇಯಿಸ್ಕೊಂಡು ತಿಂದವ್ರು ನೀವು. ಅಂಕಲ್ ಹೊಡಿತೀರಿ ಸುಬ್ಬಿ.
ಆಗ್ಲೇ ಎಲ್ಲರೂ ಒಂದು ವಚನ ಹೇಳಿದ್ರು, ಇವನಾರವ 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 ಎಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆಣಿಸಯ್ಯ ಅಂತ. ಅಂದ್ರೆ ಎಲ್ರೂ ನಮ್ಮವರು ಅಂತ ಅನ್ಬೇಕು, ಇಲ್ಲಿ ಮೇಲೂ ಕೀಳು ಇರಬಾರ್ದು, ನಾವೆಲ್ಲ ಒಂದೇ ಅಂತ. ಅದನ್ನೇ ಬಡವರಾಸ್ಕಲಲ್ಲಿ ಸಿನಿಮಾ ಡೈಲಾಗ್ ತರ ಹೇಳಿದ್ರೆ, ಯಾವ ನಿಯತ್ತಾಗಿ 100 ರೂಪಾಯಿ ದುಡಿತಾನೋ ಅವನೇ ಕಿಂಗು. ಯಾರು ಯಾರನ್ನು ಕೀಳಾಗಿ ನೋಡಬಾರ್ದು. ನಾನು ಇಂಗ್ಲೀಷಲ್ಲಿ ಬಡವ, ಕನ್ನಡದಲ್ಲಿ ಇಂಗ್ಲೀಷ್ ಕೂಡ ಕಲಿಬೇಕು. ಯಾಕಂದ್ರೆ ನಾಲೆಡ್ಜು ಯಾವ ಭಾಷೆಯಿಂದ ಬಂದ್ರೂ ಅದನ್ನು ತಗೋಬೇಕು. ಹಂಗಾಗಿ ಎಷ್ಟು ಭಾಷೆ ಆಗುತ್ತೆ ಅಷ್ಟು ಭಾಷೆನೂ ಕಲೀರಿ, ಕನ್ನಡವನ್ನ ಜೀವಿಸಿ. Thank you, thank you ಅಣ್ಣ, thank you ಮತ್ತೆ ಈ ಕಾರ್ಯಕ್ರಮ ಕರೆಸಿದ್ದಕ್ಕೆ.
ಧನ್ಯವಾದಗಳು Daali ಧನಂಜಯರವರಿಗೆ. ಈಗ ಅವರಿಗೆ ಒಂದು ಗೌರವ ಅರ್ಪಣೆ, ಗೌರವ ಅರ್ಪಣೆ, ಸಚಿವರಿಂದ ಗೌರವ ಅರ್ಪಣೆ Daali.